ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಗೆ ಬೇಕಾಗಿರೋವಂಥದ್ದು ಎಲ್ಲದನ್ನು ರೆಡಿ ಮಾಡಿಟ್ಟಿದ್ದೀನಿ. ಇದ್ರ ಜೊತೆಗೆ ಮಾಡಿಟ್ಟಿರೋವಂಥ ಸ್ವೀಟ್ಗಳಾಗಿರ್ಬೋದು, ಎಲೆ ಅಡಿಕೆಗಳು ಎಲ್ಲದನ್ನು ಪ್ರತಿಯೊಂದು ತಟ್ಟೆಗೆ ತುಂಬಿ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ನೈವೇದ್ಯಕ್ಕೆ ಒಂದು 5ರಿಂದ 6 ಥರ ರೆಡಿ ಮಾಡಿಡ್ತೀನಿ. ಅದರಲ್ಲಿ ಒಂದು ಕೋಸಂಬರಿ ಕೂಡ. ಸೊ ಇದಕ್ಕೆ ಸಿಂಪಲಾಗಿ 1-2 ಅವರ್ಸ್ ಅಂತಲೇ ಹೆಸರುಬೇಳೆ ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ, ತೆಂಗಿನ ತುರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ನೈವೇದ್ಯಕ್ಕೆ ಇಡ್ತೀನಿ. ಎರಡನೇದು ಪಂಚಾಮೃತ ಮಾಡಿಡ್ತೀನಿ. ಪಂಚಾಮೃತಕ್ಕೆ ನಾನಿಲ್ಲಿ ಬಾಳೆಹಣ್ಣು, ಸಕ್ಕರೆ ಜೊತೆಗೆ ದ್ರಾಕ್ಷಿನ ಆ್ಯಡ್ ಮಾಡಿಟ್ಟಿದ್ದೀನಿ. ಮೂರನೇದು ಉಸ್ಲಿ ಮಾಡಿ ಇಡ್ತೀನಿ. ಉಸ್ಲಿಗೆ ಬೇಯಿಸಿಟ್ಕೊಂಡಿರೋಂಥ ಕಡಲೆಕಾಳು, ಸ್ವಲ್ಪ ಬೆಲ್ಲ, ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಪ್ರತಿಯೊಂದಕ್ಕೂ ಕೂಡ ಲಾಸ್ಟಲ್ಲಿ ಒಂದೇ ಸಲ ಒಗ್ಗರಣೆ ಕೊಟ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಒಂದೇ ಸಲ ಒಗ್ಗರಣೆ ಕೊಟ್ಬಿಟ್ರೆ ಬೇಗ ಬೇಗ ನೈವೇದ್ಯಗಳು ರೆಡಿ ಮಾಡಿ ಇಟ್ಬಿಡ್ಬೋದು. ಸೊ ಇದೇ ರೀತಿಯಲ್ಲಿ ಲೆಮನ್ ರೈಸ್ ಕೂಡ ಮಾಡಿಟ್ಟಿದ್ದೆ. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಅನ್ನ, ಒಟ್ಟು 5 ರೀತಿಯಲ್ಲಿ ನೈವೇದ್ಯ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಪುಳಿಯೋಗರೆ ಮಾಡಿಡ್ತೀನಿ. ಮನೇಲಿ ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿರೋದ್ರಿಂದ ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಬಿಡ್ತೀನಿ. ಒಟ್ಟು 6 ರೀತಿಯಲ್ಲಿ ಪ್ರತಿ ವರ್ಷವೂ ನಾನು ಇದೇ ರೀತಿ 6 ರೀತಿ ನೈವೇದ್ಯಗಳನ್ನ ಮಾಡಿ ಇಡ್ತೀನಿ.
Hi, good morning everyone. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಈಗ ನೈವೇದ್ಯಕ್ಕೆಲ್ಲದನ್ನು ರೆಡಿ ಮಾಡಾಯಿತು. ಸೊ ಪೂಜೆ ಮಾಡೋಕ್ಕಿಂತ ಮುಂಚೆ ಸ್ಯಾರಿ ವೇರ್ ಮಾಡಿಬಿಡೋಣ ಅಂತ ಹೇಳಿ ಈಗ ರೆಡಿ ಆಗಕ್ಕೆ ಬಂದಿದ್ದೀನಿ. ಸ್ಯಾರಿ ನಾನಿಲ್ಲಿ ಈ ಸ್ಯಾರಿ ಹಾಕೋತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಅಂದಮೇಲೆ ಫಸ್ಟ್ ಟೈಮ್ ಸ್ಯಾರಿ ಹಾಕ್ಕೊಳ್ಬೇಕು. ಬ್ಲೌಸ್ ಕೂಡ ರೆಡಿ ಆಗಿದೆ. ಸೊ ಈಗ ಮೊನ್ನೆ ತಾನೇ ರೀಸೆಂಟಾಗಿ ಸ್ಟಿಚ್ ಮಾಡಿಸಿ ವರ್ಕ್ ಮಾಡಿಸಿದ್ದೀನಿ. ಸೊ ಇದನ್ನು ಹಾಕ್ಕೊಬೇಕೀಗ.
ಸೊ ರೆಡಿ ಆದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಬ್ಬನ ನಾನು ರಂಗೋಲಿ ಹಾಕೋದ್ರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ರೆಡಿ ಆದಮೇಲೆ ಪಾಪು ಕೂಡ ಎದ್ಬಿಟ್ಟಿದ್ಲು. ಒಟ್ಟಿಗೆ ಅವಳಿಗೂ ಸ್ನಾನ ಮಾಡಿಸಿ ಒಂದು ಟಾಪ್ ಹಾಕಿ ಕರ್ಕೊಂಡು ಬಂದಿದ್ದೀನಿ. ಸ್ಕರ್ಟ್ ಆಮೇಲೆ ಹಾಕೋಣ, ಇಲ್ಲ ಅಂತಂದರೆ ಸ್ವಲ್ಪ ಗಲೀಜು ಮಾಡ್ಕೊಂಬಿಡ್ತಾಳೆ ಅಂತ. ಸೊ ಹೊರಗಡೆ ಬಂದು ಕರ್ಕೊಂಡು ಬಂದು ಅವಳನ್ನು ಕೂರಿಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಮಗನ ಜೊತೆ ಗಲಾಟೆ ಸ್ಟಾರ್ಟ್ ಆಗಿಬಿಟ್ರೆ ಇಬ್ಬರನ್ನೂ ಅವಾಯ್ಡ್ ಮಾಡೋದು ಕಷ್ಟ. ಹಾಗಾಗಿ ಹೊರಗಡೆ ಕೂರಿಸಿದ್ರೆ ಅವಳ ಪಾಡಿಗೆ ಅವಳು ಕೂತ್ಕೊತಾಳೆ, ರಂಗೋಲಿ ಹಾಕೊಂಬಿಡ್ಬೋದು ಅಂತ.
ನನಗೆ ಕಾಮನಾಗಿ ರಂಗೋಲಿ ಹಾಕೋಕ್ಕೆ ಅಷ್ಟೊಂದೆಲ್ಲ ಬರಲ್ಲ. ಸಿಂಪಲಾಗಿ ನನಗೆ ಯಾವುದು ಗೊತ್ತಿರುತ್ತೆ ಅದನ್ನು ಹಾಕ್ತೀನಿ. ಚಾಕ್ ಪೀಸಲ್ಲಾದರೆ ನೀಟಾಗಿ ಹಾಕ್ಬಿಡ್ತೀನಿ, ಬಟ್ ಈ ರಂಗೋಲಿ ಪೌಡರಲ್ಲೆಲ್ಲ ಅಷ್ಟು ಬರಲ್ಲ ನನಗೆ. ಆದರೆ ಹಬ್ಬಗಳಲ್ಲಿ ಈ ಚಾಕ್ ಪೀಸ್ಗಳನ್ನು ಯೂಸ್ ಮಾಡಿಕೊಂಡು ಹಾಕಬಾರ್ದು, ಆದಷ್ಟು ರಂಗೋಲಿ ಪೌಡರಲ್ಲೇ ಹಾಕಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹಬ್ಬದ ದಿನ ಯಾಕೆ ರಂಗೋಲಿ ಪೌಡರಲ್ಲೇ ನನಗೆಷ್ಟು ನೀಟಾಗಿ ಬರುತ್ತೋ, ಎಳೆ ಅಷ್ಟೊಂದು ಬರಲ್ಲ, ಬಟ್ ನನಗೆ ಯಾವ ರೀತಿ ಬರುತ್ತೋ ಅದೇ ರೀತಿ ಹಾಕೋಣ ಅಂತ ಅಂದ್ಕೊಂಡೆ. ನಿನ್ನೆ ಶಾಪಿಗೆ ಹೋಗಿದ್ದಾಗ ಕಲರ್ಸ್ಗಳು ತೊಗೊಂಡು ಬರೋಣ ಅಂತ ಹೋಗಿದ್ದಿದ್ದು, ಬಟ್ ಎಲ್ಲದನ್ನೂ ತೊಗೊಂಡೆ. ಕಲರ್ಸ್ಗಳು ಮತ್ತು ರಂಗೋಲಿ ಪೌಡರ್ ಎರಡೂ ಬಿಟ್ಟು ಬಂದುಬಿಟ್ಟಿದ್ದೆ. ಹಾಗಾಗಿ ಪಕ್ಕದ ಮನೆ ಆಂಟಿ ಹತ್ರ ಕೇಳಿ ರಂಗೋಲಿ ಪೌಡರ್ನ ಈಸ್ಕೊಂಡು ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಕಲರ್ ಇದ್ದಿದ್ದರೆ ಬೇರೆ ರೀತಿಯೆಲ್ಲ ಹಾಕಿ ಕಲರಿಂಗೆಲ್ಲ ಮಾಡ್ಬೋದಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆಗ. ಬಟ್ ಕಲರ್ ಮಿಸ್ ಮಾಡಿರೋದ್ರಿಂದ ಸಿಂಪಲಾಗೇ ಇರಲಿ, ನನಗೆ ಹೇಗಿದ್ರೂ ಅಷ್ಟೊಂದು ಸರಿಯಾಗಿ ಹಾಕೋಕ್ಕೆ ಬರಲ್ವಲ್ಲ, ಸುಮ್ಮನೆ ಹೆಚ್ಚು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಸಿಂಪಲಾಗಿ ರಂಗೋಲಿ ಬಿಡ್ತಾಯಿದ್ದೀನಿ. ನನ್ನ ರೀತಿಯೇ ಯಾರಾದ್ರೂ ಈ ರೀತಿ ಹಾಕೋಕ್ಕೆ ಬರಲ್ಲ ಅಂತ ಅನ್ನೋರು ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೈಟೇ ದೀಪಗಳನ್ನ ರೆಡಿ ಮಾಡಿಟ್ಟಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಅಷ್ಟೊಂದು ರಿಸ್ಕ್ ಇರಲ್ಲ. ಸೊ ಬತ್ತಿ ಹಾಕೋದಾಗಿರ್ಬೋದು, ಎಣ್ಣೆ ಹಾಕೋದಾಗಿರ್ಬೋದು, ಎಲ್ಲದನ್ನು ನೈಟೇ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ರೆಡಿಯಾಗಿ ರಂಗೋಲಿ ಹಾಕಿ ಈಗ ದೀಪ ಹಚ್ತಾ ಇದ್ದೀನಿ.
ಇದ್ರ ಜೊತೆಗೆ ಆಲ್ರೆಡಿ ಮಾಡಿಟ್ಕೊಂಡಿರುವಂಥ 6 ಥರದ ನೈವೇದ್ಯಗಳು, ಸ್ವಲ್ಪ ಸ್ವೀಟ್ಗಳು ಮಾಡಿಟ್ಟಿದ್ದೆ, ಜೊತೆಗೆ ಚಕ್ಲಿ, ನಿಪ್ಪಟ್ಟು ಅದನ್ನೆಲ್ಲ ಮಾಡಿಟ್ಟಿರೋದನ್ನೆಲ್ಲ ತಟ್ಟೆಗಳಿಗೆ ಆಲ್ರೆಡಿ ತುಂಬಿ ಅಡುಗೆ ಮನೇಲಿ ಇಟ್ಟಿದ್ದೀನಿ. ಸೊ ಯಾಕಂದರೆ ಇಲ್ಲಿ ದೀಪ ಹಚ್ಚಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆಲ್ಲ ನೆಕ್ಸ್ಟಿಗೆ ಹಿಂಸೆ ಆಗಿಬಿಡುತ್ತೆ ಫಸ್ಟೇ ಇಟ್ಕೊಂಬಿಟ್ರೆ ಅಂತ. ಸೊ ಎಲ್ಲದನ್ನು ಒಂದೊಂದಾಗಿ ಜೋಡಿಸ್ಕೊಂಬಿಡೋಣ ಅಂತ ಮರ್ತೇ ಹೋಗ್ಬಿಟ್ಟಿತ್ತು. ಹೂ ತೊಗೊಂಡು ಬಂದು ಹಾಗೆ ಎತ್ತಿಟ್ಬಿಟ್ಟಿದ್ದೆ, ಹಾಕೋದು ಮರ್ತೇ ಬಿಟ್ಟೆ. ಬೆಳಗ್ಗೆ ಹಾಕ್ಕೊಳ್ಳೋಣ, ಬೆಳಗ್ಗೆ ಹಾಕಿದ್ರೆ ಫ್ರೆಶ್ಶಾಗಿ ಚೆನ್ನಾಗಿರತ್ತೆ ಅಂತ. ಸೊ ಫಸ್ಟು ಹೂ ಹಾಕ್ಬಿಡೋಣ. ಹಾರ ಹಾಕಿದ್ರೆ ಏನೋ ಒಂಥರ ಲಕ್ಷ್ಮಿಗೆ ಡೆಕೋರೇಷನ್ ಮಾಡೋದ್ರ ಜೊತೆಗೆ ಹಾರ ಹಾಕಿದ್ರೆ ಏನೋ ಒಂಥರ ಕಳೆ ಹೆಚ್ಚುತ್ತೆ. ನನಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದಾಗ ಯಾವಾಗ್ಲೂ ಈ ರೀತಿ ಹೂವಿಂದು ಹಾರ ತಗೊಂಡು ಬಂದು ಹಾಕಿದ್ರೆ ಏನೋ ಒಂಥರ ನಾವು ಹೊರಗಡೆ ದೇವಸ್ಥಾನಕ್ಕೆ ಹೋದಾಗ ಯಾವ ರೀತಿ ದೇವಿ ದರ್ಶನ ಮಾಡ್ತೀವಿ ಅದೇ ರೀತಿ ನಮ್ಮ ಮನೇಲಿ ಒಂಥರ ಟೆಂಪಲ್ ರೀತಿ ಫೀಲ್ ಆಗುತ್ತೆ ಅಂತ ನಾನು ಪ್ರತಿ ವರ್ಷವೂ ಕೂಡ ಮಿಸ್ ಮಾಡದೆ ಹಾರ ತೊಗೊಂಡು ಬಂದು ಹಾಕ್ತೀನಿ. ಕೆಲವರು ಪ್ಲಾಸ್ಟಿಕ್ ಹಾರ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ಅದಾದರೆ ಒನ್ಸ್ ಯೂಸ್ ಮಾಡಿಕೊಂಡು ಎತ್ತಿಟ್ಕೊಬೋದು, ಪ್ರತಿ ವರಮಹಾಲಕ್ಷ್ಮಿ ಬಂತು ಅಂತಂದರೂ ಕೂಡ ಡೆಕೋರೇಷನ್ ಆಗಿ ಬಳಸ್ಕೋಬೋದು ಅಂತ. ಬಟ್ ಏನೇ ಪ್ಲಾಸ್ಟಿಕ್ಕು ಎಷ್ಟೇ ಡೆಕೋರೇಟಿವ್ ಐಟಮ್ಸ್ಗಳನ್ನ ತೊಗೊಂಡು ಬಂದರೂ ಕೂಡ ನ್ಯಾಚುರಲ್ ಆಗಿರೋಂಥ ನಾವು ವಸ್ತುಗಳನ್ನ ಬಳಸೋವಂಥ ರೀತಿ ಜೊತೆಗೆ ಅದರ ಫೀಲಿಂಗೇ ಬೇರೆ. ಸೊ ನನಗೆ ಪ್ಲಾಸ್ಟಿಕ್ ಹಾರಗಳಿಗಿಂತ ಈ ರೀತಿ ವರ್ಷಕ್ಕೊಂದೇ ಸಲ ನಾವು ಹಬ್ಬ ಮಾಡೋದು, ಹಾಗಾಗಿ ಫ್ರೆಶ್ ಆಗಿರೋಂಥ ಹೂವಿನ ಹಾರ ತೊಗೊಂಡು ಬಂದು ಹಾಕಿದ್ರೆ ಏನೋ ಒಂಥರ ಮನಸ್ಸಿಗೂ ಸಮಾಧಾನ, ಒಂಥರ ಪಾಸಿಟಿವ್ ವೈಬ್ಸ್ ಥರ ಖುಷಿ ಕೊಡುತ್ತೆ. ಸೊ ನೀವು ಯಾರಾದ್ರೂ ಈ ರೀತಿ ಪ್ಲಾಸ್ಟಿಕ್ ಹಾರಗಳನ್ನ ಬಳಸಿದ್ರೆ ಆದಷ್ಟು ಅವಾಯ್ಡ್ ಮಾಡಿ, ನ್ಯಾಚುರಲ್ಲಾಗೇ ಹಾರ ತೊಗೊಂಡು ಬಂದು ಪೂಜೆ ಮಾಡೋಕ್ಕೆ ಟ್ರೈ ಮಾಡಿ. ನಿಮಗೆ ಗೊತ್ತಾಗುತ್ತೆ ಫೀಲಿಂಗ್ ಎಷ್ಟು ಸ್ಪೆಷಲಾಗಿರುತ್ತೆ ಪೂಜೆ ಎಲ್ಲ ಅಂತ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಈ ವರ್ಷ ವರಮಹಾಲಕ್ಷ್ಮಿ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಆ ದೇವಿ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ, ನಿಮ್ಮ ಇಷ್ಟಗಳನ್ನೆಲ್ಲ ಪೂರೈಸಲಿ. ಸೊ ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಫೆಸ್ಟಿವಲ್. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಸೊ 9 ಗಂಟೆ ಒಳಗಡೆನೆ ಪೂಜೆ ಆಯಿತು. ಬೆಳಗ್ಗೆ ಎದ್ದಿದ್ದು ಲೇಟ್ ಆಗಿದ್ರು ಪೂಜೆ ಎಲ್ಲ ನಿಧಾನಕ್ಕೆ ತುಂಬಾ ನೀಟಾಗಿ, ತುಂಬಾ ಖುಷಿಯಾಗಿ ಪೂಜೆ ಎಲ್ಲ ಮುಗೀತು. ಸೊ ನಮ್ಮನೆ ವರಮಹಾಲಕ್ಷ್ಮಿ ನೋಡಿ. ಸೊ ಒಂಥರ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಕಳೆನೇ ಬೇರೆ. ಸೊ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ನೈವೇದ್ಯಗಳನ್ನೆಲ್ಲ ಒಂದು 6 ಥರ ನೈವೇದ್ಯಗಳನ್ನೆಲ್ಲ ಮಾಡಿ ಪೂಜೆ ಎಲ್ಲ ಮುಗ್ದಾಯಿತು. ಸೊ ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. So once again happy Varamahalakshmi. ನಿಮ್ಮಲ್ಲಿ ಹೇಗೆಲ್ಲ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ, ಯಾವ ರೀತಿ ಅಲಂಕಾರ ಮಾಡ್ತೀರಾ, ನೈವೇದ್ಯಗಳನ್ನ ಯಾವ ರೀತಿ ಮಾಡ್ತೀರಾ, ಸೊ ಒಂದು ಫೋಟೋನ ತೆಗೆದು ನನ್ನ ಜೊತೆ ಶೇರ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ವರಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ಸೊ ಹಬ್ಬದ ದಿನ ನಮ್ಮನೆ ಪುಟ್ಟ ಲಕ್ಷ್ಮಿ ಹೇಗೆಲ್ಲ ರೆಡಿಯಾಗಿದ್ದಾಳೆ ಅಂತ ನೋಡಿ, ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಸೆಕ್ಷನ್ಗೆ ಕಮೆಂಟ್ ಮಾಡಿ. ಸೊ ಈ ಪುಟ್ಟ ಲಕ್ಷ್ಮಿನ ವರಮಹಾಲಕ್ಷ್ಮಿ ಪಕ್ಕದಲ್ಲಿ ನಿಲ್ಲಿಸಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಸರ್ಕಸ್ ಮಾಡಿದ್ದೀನಿ, ಒಂದು ಮೆಮೊರಿ ಇರಲಿ ಅಂತ.
ಸೊ ಟೈಮ್ ಈಗ 12:30 ಆಗ್ತಾ ಬಂತು. ಸೊ ಆಲ್ಮೋಸ್ಟ್ ಹಬ್ಬನೇ ಮುಗೀತು. ಈಗ ಅಡುಗೆ ಮಾಡೋಕ್ಕೆ ಹೋಗಬೇಕು. ಮಗ ಮತ್ತು ನನ್ನ ಹಸ್ಬೆಂಡ್ ಎಲ್ಲೋ ಆಚೆ ಹೋಗಿದ್ದಾರೆ, ಆಚೆ ಕರ್ಕೊಂಡು ಹೋಗಿದ್ದಾನೆ. ಅವರಪ್ಪ ಇದ್ದರೆ ಮನೇಲಿ ಬಿಡಲ್ಲ. ಸೊ ಪಾಪುನೂ ಕೂಡ ಈಗ ಮಲಗಿಸ್ದೆ. ಸೊ ಈಗ ಪಾಪು ಮಲಗಿರೋದ್ರಿಂದ ಅವಳು ಎದ್ದ ತನಕ ಅಡುಗೆ ಮಾಡ್ಕೊಂಬಿಡ್ಬೇಕು. ಸೊ ತರಕಾರಿ ಮತ್ತು ಅವರೆಕಾಳಿದೆ, ಹುಳಿ ಮಾಡಿಬಿಟ್ಟು ಅನ್ನ ಮಾಡಿಬಿಡ್ತೀನಿ. ಹಸ್ಬೆಂಡ್ನ ಕೇಳಿ ವಡೆ ಅಥವಾ ಪಕೋಡ ಏನಾದರೂ ಬೇಕು ಅಂತಂದರೆ ಅದನ್ನು ಮಾಡ್ತೀನಿ. ಅದಾದರೆ ಅಡುಗೆ ಮುಗಿಯುತ್ತೆ. ಸೊ ಮಗ ಬರೋ ತನಕ, ಅಂದರೆ ಹಸ್ಬೆಂಡು ಹೊರಗಡೆ ಹೋಗಿರೋದ್ರಿಂದ ಅವ್ರು ಬರೋ ತನಕ ಪಾಪು ಮಲಗಿದ್ದಾಳೆ, ಅವಳು ಎದ್ದ ತನಕ ಅಡುಗೆ ಮಾಡಿ ಮುಗಿಸ್ಬಿಡ್ಬೇಕು. ಸೊ ಬನ್ನಿ, ಅಡುಗೆ ಎಲ್ಲ ಹೇಗೆಲ್ಲ ಆಗುತ್ತೆ, ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಿನ್ನೆ ನಮ್ಮ ರಿಲೇಟಿವ್ ಒಬ್ಬರು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊಟಕ್ಕೆ ಇನ್ವೈಟ್ ಮಾಡಿ ಹೋಗಿದ್ದರು. ಸೊ ನಾನು ಅಡುಗೆ ಮಾಡಬೇಕಾದ್ರೆ ಮರ್ತೇ ಬಿಟ್ಟಿದ್ದೆ. ಅಲ್ಲಿ ತನಕ ಅಮ್ಮ ಕಾಲ್ ಮಾಡಿ, ಹಬ್ಬ ಎಲ್ಲ ಮುಗೀತಾ, ಪೂಜೆ ಎಲ್ಲ ಮುಗೀತಾ, ಪಾಪ ಏನು ಮಾಡ್ತಿದ್ದಾಳೆ ಅಂತ ಕಾಲ್ ಮಾಡಿದಾಗ ಆಗ ಅಂದರು, ಊಟಕ್ಕೆ ಹೋಗಿ ಬಂದ್ರಾ ಏನು ಅಂತ. ಅಲ್ಲಿ ತನಕ ನನಗೆ ಮರ್ತೇ ಹೋಗಿತ್ತು ಬಂದಿದ್ದು ಕರೆದಿದ್ದು ಎಲ್ಲ. ಸೊ ಹಸ್ಬೆಂಡಿಗೆ ಕಾಲ್ ಮಾಡಿ ಹಿಂಗೆ ಈ ಥರ ಆಗಿದೆ ಅಂತ ಹೇಳಿದ್ದಕ್ಕೆ ಹಸ್ಬೆಂಡು ಬರ್ತೀನಿ ರೆಡಿ ಆಗಿರು ಅಂತ ಹೇಳಿದ್ರು. ಆಲ್ರೆಡಿ ರೆಡಿಯಾಗೇ ಇರೋದ್ರಿಂದ ಪಾಪು ಮಲಗಿದ್ಲಲ್ಲ, ಸೊ ಅವಳು ಎದ್ದೋ ತನಕ ವೆಯ್ಟ್ ಮಾಡಿ ಈಗ ಹೊರಡ್ತಿದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಹಬ್ಬದ ಪ್ರಿಪ್ರೇಷನಲ್ಲಿ ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋದೇ ಮರೆತ್ಬಿಟ್ಟಿದ್ದೆ. ಸೊ ರಿಲೇಟಿವ್ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ಕೊಳ್ಳೋಣ, ಅಲ್ಲಿ ದೇವ್ರ ಮನೆ ಆಗಿರ್ಬೋದು, ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಬಟ್ ಸ್ವಿಚ್ ಆಫ್ ಆಗೋಗಿತ್ತು. ಆಮೇಲೆ ಊಟದ ಟೈಮ್ ಆಗಿರೋದ್ರಿಂದ ಪಾಪುನು ಎದ್ದಿದ್ದು ಲೇಟ್ ಆಗಿತ್ತು. ಸೊ ಅವಳಿಗೂ ಹೊಟ್ಟೆ ಹಸಿವಾಗ್ತಿದೆಯಲ್ಲ, ಬಿಡು ಮನೆಗೆ ಹೋಗೋಣ, ಏನಾಗಲ್ಲ ಅಂತ ಹೇಳಿ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ತನಕ ಫ್ರೆಂಡ್ ಕಾಲ್ ಮಾಡಿದ್ಲು, ಕುಂಕುಮ ತೊಗೊಳಕ್ಕೆ ಬನ್ನಿ ಅಂತ. ಸೊ ನಾನು ಕರೆದಿದ್ದೆ, ನೀವು ಬಂದು ಹೋಗಿ ಅಂತ. ಸೊ ಹಾಗಾಗಿ ಬಂದಿದ್ದರು. ಸೊ ಅವ್ರಿಗೆ ಕುಂಕುಮ ಕೊಟ್ಟು ಒಂದು ಸ್ವಲ್ಪ ಟೈಮ್ ಪಾಪುನೂ ಆಟ ಆಡಿಸ್ಕೊಂಡು ನಾನು ಅವ್ರ ಮನೆಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ ಈಗ. ನನಗೆ ಗೊತ್ತಿರೋ ಹಾಗೆ ಈ ವರಮಹಾಲಕ್ಷ್ಮಿ ವ್ರತನ ಯಾಕೆ ಮಾಡ್ತಾರೆ, ಇದರಿಂದ ಇರೋಂಥ ಉದ್ದೇಶ ಏನು ಅಂತಂದರೆ, ನನಗೆ ಗೊತ್ತಿರೋ ಅಷ್ಟು ಚಿಕ್ಕ ಪುಟ್ಟ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬನ ಒಂದು ಪವಿತ್ರವಾದ ವ್ರತ ಅಂತ ಕೂಡ ಕರೀತಾರೆ. ಇದನ್ನು ಮದುವೆ ಆಗಿರೋರು ಮಾತ್ರ ಮಾಡೋ ಅಂಥದ್ದು. ಮುಖ್ಯವಾಗಿ ಗಂಡನ ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ ಅಂತ, ದೀರ್ಘ ಸುಮಂಗಲಿಯಾಗಿ ಮಾಡು ತಾಯಿ ಅಂತ ಕೇಳ್ಕೊಳ್ಳೋ ಅಂಥ ಹಬ್ಬ ಅಂತಲೂ ಕೂಡ ಹೇಳ್ಬೋದು. ಇದ್ರ ಜೊತೆಗೆ ಲಕ್ಷ್ಮಿ ಅಂತ ಅಂದಾಗ ತುಂಬ ರೀತಿಯಲ್ಲಿ ನಾವು ಹೇಳ್ಬೋದು. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಆರೋಗ್ಯ ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ ಅಂತ. ಸೊ ಇನ್ನೂ ತುಂಬಾ ಹೆಸರುಗಳಿದೆ. ಸೊ ಎಲ್ಲದನ್ನು ಪ್ರತಿಯೊಂದು ನಮ್ಮ ಮನೆಯಲ್ಲಿ ವೃದ್ಧಿಸಲಿ ಅಂತ ನಾವು ಈ ಕಟ್ಟುನಿಟ್ಟಾದ ವ್ರತನ ಮಾಡ್ತೀವಿ. ಹಾಗೆ ಮತ್ತೊಬ್ಬರನ್ನ ಕರೆದು ನಾವು ಕುಂಕುಮ ಕೊಡೋದ್ರಿಂದ ನಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ದೊಡ್ಡವರಿಂದ ನಾವು ಅರ್ಶಿನ ಕುಂಕುಮ ತೊಗೊಂಡ್ರೆ, ನಾವು ಕೊಟ್ಟಾಗ ನಮಸ್ಕಾರ ಮಾಡಿ ಹಿರಿಯವರಿಂದ ಆಶೀರ್ವಾದ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಸೊ ನಿಮ್ಮಲ್ಲಿ ಹೇಗೆಲ್ಲ ಆಯಿತು, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪ್ರತಿಯೊಬ್ಬರ ಮನೇಲೂ ಕೂಡ ತುಂಬಾ ಚೆನ್ನಾಗಿ ವಿಭಿನ್ನವಾಗಿ ಲಕ್ಷ್ಮಿನ ಅಲಂಕಾರ ಮಾಡಿದರು. ಒಬ್ಬೊಬ್ಬರ ಮನೆಯಲ್ಲೂ ಒಂಥರ ನೋಡಿದಾಗ ನೋಡೋಕ್ಕೆ ಒಂಥರ ಚಂದ ಅಂತ ಅನ್ನಿಸ್ತಾಯಿತ್ತು. ಸೊ ನನ್ನ ಮಕ್ಕಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಸೊ ಸಿಕ್ಕಾಪಟ್ಟೆ ಹಬ್ಬನ ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ರು.
ಇವತ್ತಿನ ವಿಡಿಯೋ I hope ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೇನಾದ್ರು ಯೂಸ್ಫುಲ್ ಅನಿಸಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಈವ್ನಿಂಗು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತು ಈವ್ನಿಂಗ್ ಪೂಜೆ ಮಾಡೋಕ್ಕೆ ಬಂದಿದ್ವಿ. ಸೊ ಬೆಳಗ್ಗೆ ನನ್ನ ಮಗಳು ಸರಿಯಾಗಿ ಬಂದು ಪೂಜೆ ಮಾಡಲಿಲ್ಲ, ಕಂಕಣ ಕೂಡ ಕಟ್ಟಿಸ್ಕೊಳ್ಳಿಲ್ಲ. ಸೊ ಹಬ್ಬ ಅಂತಂದಮೇಲೆ ಕಂಕಣ ಕಟ್ಟಿಸ್ಕೊಳ್ಳಿಲ್ಲ ಅಂದರೆ ಹಬ್ಬ ಕಂಪ್ಲೀಟೇ ಆಗೋದಿಲ್ಲ. ನಾನು ಕಟ್ಟಿಸ್ಕೊಂಡಾಗಿತ್ತು, ಬಟ್ ಅವಳು ಕಟ್ಟಿಸ್ಕೊಳ್ಳಿಲ್ಲ, ಯಾಕೋ ತುಂಬಾ ಹಠ ಮಾಡಿದ್ಲು. ಬಿಡು, ಸಂಜೆ ಹೇಗಿದ್ದರೂ ಆರತಿ ಮಾಡಬೇಕಲ್ವ, ಮಾಡೋ ಟೈಮಿಗೆ ಅವಳಿಗೂ ಸ್ವಲ್ಪ ಸಾಯಂಕಾಲ ಟೈಮು ಕಟ್ಟಿಸ್ಕೋತಾಳೆ, ಖುಷಿಯಾಗಿ ಆಟಾಡ್ತಿರೋ ಟೈಮಲ್ಲಿ ಅಂತ ಸುಮ್ಮನೆ ಆಗಿದ್ದೆ. ಸೊ ಈಗ ಅವಳ ಜೊತೆಗೆ ಆರತಿ ಮಾಡಿಬಿಡೋಣ, ದೀಪದ ಆರತಿ ಮಾಡಬೇಕಂತ ಹೇಳ್ತಾರಲ್ಲ, ಸೊ ಸಾಯಂಕಾಲ ಟೈಮ್ ಆರತಿ ಮಾಡಿ ಅವಳ ಕೈಯಲ್ಲೇ ಆರತಿ ಮಾಡಿಸಿದ್ರೆ ಅವಳಿಗೂ ಸ್ವಲ್ಪ ಖುಷಿ ಆಗುತ್ತೆ. ಜೊತೆಗೆ ನಮ್ಮನೆ ಪುಟ್ಟ ಲಕ್ಷ್ಮಿ ಅವಳೇ ಅಲ್ವಾ, ಸೊ ಅವಳಿಗೂ ಕೂಡ ಲಕ್ಷ್ಮಿಗೆ ಆರತಿ ಮಾಡಾದಮೇಲೆ ಅವಳಿಗೂ ಸಹ ಆರತಿ ಮಾಡಿ, ಚಿಕ್ಕವಳಾಗಿರೋದ್ರಿಂದ ಸರಿಯಾಗಿ ನಿಂತ ಕಡೆ ನಿಲ್ಲಲ್ಲ, ಕೂತ ಕಡೆ ಕೂರಲ್ಲ ಅಂತಾರಲ್ಲ ಹಾಗೆ. ಸೊ ಏನೇ ಮಾಡಿದ್ರು ಮಾಡಿಸ್ಕೊಳಕ್ಕೆ ರೆಡಿ ಇರಲ್ಲ, ಏನೋ ಮಾಡ್ತಿರ್ತಾರೆ ಅಂತ ಒಂಥರ ಆತಂಕ ಅವಳಿಗೆ.
ಎಷ್ಟೇ ತರಲೆ ತುಂಟಾಟಗಳಿದ್ರೂ ಕೂಡ ಹಬ್ಬಗಳಿದ್ದಾಗ ಹೆಣ್ಮಕ್ಳಿದ್ದರೆ ಅವ್ರನ್ನ ರೆಡಿ ಮಾಡೋದಾಗಿರ್ಬೋದು, ಅವ್ರನ್ನ ಕರ್ಕೊಂಡು ಹಬ್ಬಗಳಲ್ಲಿ ಕೂರಿಸ್ಕೊಂಡು ಅವರ ಜೊತೆ ಹಬ್ಬಗಳನ್ನ ಮಾಡೋದು ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ರಿಸ್ಕ್ ಆದ್ರೂ ಕೂಡ ಹಬ್ಬದ ಖುಷಿ, ಹಬ್ಬದ ಕಳೆ ತುಂಬಾ ಹೆಚ್ಚಾಗುತ್ತೆ ಹೆಣ್ಮಕ್ಳಿತ್ತು ಅಂತಂದರೆ. ನಿಮ್ಮ ಮನೇಲೂ ಹೆಣ್ಮಕ್ಳಿದ್ದಾಗ ಅದರ ಖುಷಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಮಧ್ಯಾಹ್ನಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದಿದ್ದು ಹಾಗೇ ಇತ್ತು. ಸೊ ಅದನ್ನೇ ನೈಟಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತ. ಸೊ ಎಲ್ಲದನ್ನು ಆಲ್ರೆಡಿ ತರಕಾರಿಗಳನ್ನ ಕಟ್ ಮಾಡಿ ಎತ್ತಿಟ್ಟಿದ್ದೆ. ಸೊ ಅದನ್ನೆಲ್ಲ ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡಿ ಸ್ವಲ್ಪ ಸಣ್ಣ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಈರುಳ್ಳಿ ಹುಳಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಂಡ್ರೆ ರೆಡಿ ಆಗುತ್ತೆ ಇದು. ರುಬ್ಲಿಕ್ಕೆ ಕಾಮನಾಗಿ ಸ್ವಲ್ಪ ಈರುಳ್ಳಿ, ಕಾಯಿ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊತೀನಿ.
ಸೊ ಅಡುಗೆಗೆ ಇಟ್ಟಿದ್ದೀನಿ. ಈಗ ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮಲಗಿಬಿಡ್ಬೇಕು. ಬೆಳಗ್ಗೆ ಎಲ್ಲ ಬೇಗ ಎದ್ದಿರೋದ್ರಿಂದ ಮಧ್ಯಾಹ್ನ ನಿದ್ದೆ ಮಾಡಿದರೂ ಕೂಡ ಅಯ್ಯೋ ಬೇಗ ಮಲ್ಕೊಂಬಿಟ್ರೆ ಸಾಕು ಅನ್ನಿಸ್ಬಿಟ್ಟಿದೆ. ಸೊ ನನ್ನ ಮಗಳು ಡ್ರಾಯಿಂಗ್ ಮಾಡ್ತಾ ಅವಳೆ ಕುತ್ಕೊಂಡು, ಸರಿಯಾಗಿ ಕ್ಲಾರಿಟಿ ಯಾಕೂ ಇಲ್ಲ. ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ಅಲ್ಲಿ? ಡ್ರಾಯಿಂಗಾ? ಡ್ರಾಯಿಂಗು ಏನು ಮಾಡ್ತಾ ಇದೀಯಾ ನೀನು? ಇಲ್ಲಿ ನೋಡಿಲ್ಲಿ. ಹಾಂ, ಓ ಡ್ರಾಯಿಂಗ್ ಮಾಡ್ತಾ ಇದೆಯಾ? ಮಾಡಿಬಿಡು. ಡ್ರಾಯಿಂಗ್ ಹೇಗೆ ಮಾಡೋದು? ಹಾಂ ಮಾಡು, ಡ್ರಾಯಿಂಗ್ ಮಾಡಿಬಿಡು. ಹೇಗೆ ಕಲರಿಂಗ್ ಎಲ್ಲ ಹಾಕೋದು?
ಸೊ ತುಂಬಾ ಟಯರ್ಡ್ ಆಗಿಬಿಟ್ಟಿರೋದ್ರಿಂದ ಬೇಗ ಮಲ್ಕೊಂಬಿಡೋಣ ಅಂತ ಹೇಳಿ ಊಟ ಮಾಡ್ಕೊಳಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಹುಳಿ ಮತ್ತು ಅನ್ನ ಏನೂ ಎಕ್ಸ್ಟ್ರಾ ಮಾಡ್ಲಿಕ್ಕೆ ಹೋಗಲಿಲ್ಲ, ಆಲ್ರೆಡಿ ಟಯರ್ಡ್ ಆಗಿಬಿಟ್ಟಿರೋದ್ರಿಂದ ಇದೇ ಸಾಕು, ಮಜ್ಜಿಗೆ ಒಂದು ಮಾಡಿಕೊಂಡ್ರೆ ಲಾಸ್ಟಲ್ಲೇ ಆಯಿತು ಅಂತ. ಸೊ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.